ಹಲೋ, ಎಲ್ರಿಗೂ ನಮಸ್ಕಾರ. ನಾಳೆಯಿಂದ ವುಮೆನ್ಸ್ ಪ್ರೀಮಿಯರ್ ಲೀಗ್ ಸ್ಟಾರ್ಟ್ ಆಗ್ತಾ ಇದೆ. ಮೊದಲ ಪಂದ್ಯದಲ್ಲೇ RCB match ಇರುತ್ತೆ. RCB ಮತ್ತು ಮುಂಬೈ ಇಂಡಿಯನ್ಸ್ ವುಮೆನ್ಸ್ ಮ್ಯಾಚ್ ಇದೆ. ಸೊ ಈ ಮ್ಯಾಚ್ನ ಕುರಿತಾದ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಮ್ಯಾಚ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಎಲ್ಲ ಕೂಡ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಾಳೆಯಿಂದ ವುಮೆನ್ಸ್ ಪ್ರೀಮಿಯರ್ ಲೀಗ್ 2026 ಸ್ಟಾರ್ಟ್ ಆಗ್ತಾ ಇದೆ. ನವಿ ಮುಂಬೈಯಿಂದ ಈ ಸ್ಟಾರ್ಟ್ ಸಿಗತ್ತೆ. ಅದಾದ ಬಳಿಕ ವಡೋದರದಲ್ಲಿ ಮ್ಯಾಚ್ ಇರುತ್ತೆ ಅಷ್ಟೇ. ಸೊ ಎರಡು ವೆನ್ಯೂ ಸೆಲೆಕ್ಟ್ ಮಾಡಿದ್ದಾರೆ ಈ ಬಾರಿ ವುಮೆನ್ಸ್ ಪ್ರೀಮಿಯರ್ ಲೀಗ್ಗೆ. ಸೊ 7:30ರಿಂದ ಪಂದ್ಯ ಸ್ಟಾರ್ಟ್ ಆಗುತ್ತೆ ನಾಳಿನ ಪಂದ್ಯ. ಅದ್ಭುತವಾದ ಓಪನಿಂಗ್ ಮ್ಯಾಚ್ ಅಂತಲೇ ಹೇಳ್ಬೋದು ವುಮೆನ್ಸ್ ಪ್ರೀಮಿಯರ್ ಲೀಗ್ 2026ಗಾಗಿ. ಎರಡು ಟೈಮ್ ಚಾಂಪಿಯನ್ ಆಗಿರೋ ಮುಂಬೈ ಇಂಡಿಯನ್ಸ್ ವುಮೆನ್ಸ್ ತಂಡ ಒಂದು ಕಡೆ ಆದರೆ, ಒನ್ ಟೈಮ್ ಚಾಂಪಿಯನ್ ಆಗಿರೋ RCB women's ತಂಡ ಒಂದು ಕಡೆ ಸೆಣಸಾಡ್ತಾರೆ. ಸೊ ಬಿಗ್ಗೆಸ್ಟ್ ಫೈಟ್ ಅಂತೂ ಬರೋದು ಪಕ್ಕ ಅಂತಲೇ ಹೇಳ್ಬೋದು. ಸೊ ಹೆಡ್ ಟು ಹೆಡ್ ಕೂಡ ಅದೇ ರೀತಿ ಹೇಳ್ತಾ ಇದೆ. ಯಾಕಂದರೆ ಏಳು ಪಂದ್ಯ ಆಗಿದೆ. ಅದರಲ್ಲಿ ನಾಲ್ಕು ಪಂದ್ಯ ಮುಂಬೈ ಇಂಡಿಯನ್ಸ್ ವಿನ್ ಆದರೆ, ಮೂರು ಪಂದ್ಯ RCB women's win ಆಗಿದ್ದಾರೆ. ಸೊ ನೆಕ್ ಟು ನೆಕ್ ಇದೆ ಫೈಟು. ಸೊ ಸಖತ್ತಾಗಿರೋ ಫೈಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಎರಡು ತಂಡ ಫೈಟ್ ಮಾಡಬೇಕಾದ್ರೆ. ಇನ್ನು ಪ್ಲೇಯಿಂಗ್ 11ನ್ನು ಯಾವ ಥರ ಮಾಡ್ತಾರೆ ಅಂತ ನೋಡೋದಾದರೆ, ಸ್ಮೃತಿ ಮಂದಾನ ಜೊತೆ ಜಾರ್ಜಿಯಾ ವೋಲ್ ಬರ್ತಾರೆ ಖಂಡಿತವಾಗ್ಲೂ. ಇವರೊಂಥರ ಸೋಫಿ ಡಿವೈನ್ ಥರ ಆಡ್ತಾರೆ ಅಂತಲೇ ಹೇಳ್ಬೋದು. ಹೊಡಿ ಬಡಿ ಬ್ಯಾಟಿಂಗನ್ನು ಆಡ್ತಾರೆ. ಸೊ ಆ ಥರ ಡಿಸ್ಟ್ರಕ್ಟಿವ್ ಬ್ಯಾಟರ್ ಒಬ್ಬರು ಬೇಕಿತ್ತು RCB women's ತಂಡಕ್ಕೆ. ಸೊ ಬಂದಿದ್ದಾರೆ. ಸ್ಮೃತಿ ಮಂಧಾನ ಜೊತೆ ಜಾರ್ಜಿಯಾ ವೋಲ್ ಓಪನಿಂಗ್ ಮಾಡ್ತಾರೆ. ನಂಬರ್ 3ದಲ್ಲಿ ದಯಾಲನ್ ಹೇಮಲತಾ ಬರ್ಬೋದು. ಸೊ ಎಲಿಸ್ ಪೆರಿ ಅವರ ಜಾಗ ಕ್ಕೆ ದಯಾಲನ್ ಹೇಮಲತಾ ಬರ್ಬೋದು. ಸೊ ತುಂಬಾ ಬಿಗ್ ಲಾಸ್ ಅಂತಲೇ ಹೇಳ್ಬೋದು ಎಲಿಸ್ ಪೆರಿ ಇಲ್ಲದೆ ಇರೋದು. ಸೊ ಎರಡು ಅಷ್ಟು ಸೀಸನ್ನು ಟಾಪ್ ರನ್ ಗೆಟರ್ ಅವರೇ ಆಗಿದ್ದರು ಎಲಿಸ್ ಪೆರಿ ಅವರು. ಸೊ ಹಾಗಾಗಿ ಒಂದು ಬಿಗ್ ಲಾಸ್ ಆಗಿದೆ ಅಂತಲೇ ಹೇಳ್ಬೋದು RCB women's ತಂಡಕ್ಕೆ. ಸೊ ಅವ್ರ ಜಾಗದಲ್ಲಿ ದಯಾಲನ್ ಹೇಮಲತಾ ಒನ್ ಡೌನ್ಗೆ ಬರ್ಬೋದು ಅಂತ ಅನಿಸುತ್ತೆ. ಇನ್ನು ಅದಾದ ಬಳಿಕ ಗ್ರೇಸ್ ಹ್ಯಾರಿಸ್, ರಿಚಾ ಘೋಷ್ ಮತ್ತು ನಾದಿನ್ the clerk. So ಈ ಮೂವರು ಆ ಥರ ಡಿಸ್ಟ್ರಕ್ಟಿವ್ ಬ್ಯಾಟರ್ಸ್ ಅಂತಲೇ ಹೇಳ್ಬೋದು. ಸೊ ಹೊಡೆಬಡಿ ಆಟವನ್ನೇ ಜಾಸ್ತಿ ಆಡ್ತಾರೆ. ಸೊ ಈ ಹೊಡೆಬಡಿ ಆಟ ಆಡೋ ಭರದಲ್ಲಿ ಎಲ್ಲಾದರೂ ಔಟ್ ಆದರೆ RCB ತಂಡ ಕೊಲ್ಯಾಪ್ಸ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಈ ಮೂವರ ಬ್ಯಾಟಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇನ್ ಕೇಸ್ ಏನಾದರೂ ಕೊಲ್ಯಾಪ್ಸ್ ಆದರೆ ಕಷ್ಟ ಇದೆ. ಯಾಕಂದರೆ ಮೂರು ಬೆಂಕಿ ಬ್ಯಾಟ್ಸ್ಮನ್ನು ಒಬ್ಬರಾದ್ಮೇಲೆ ಒಬ್ಬರು ಇವಾಗ ಬ್ಯಾಟಿಂಗ್ ಆರ್ಡ್ರಲ್ಲಿ ಇಳಿಸಬೇಕು. ಸೊ ನಾದಿನ್ the clerk ಮತ್ತು ಗ್ರೇಸ್ ಹ್ಯಾರಿಸ್ ಇಬ್ಬರು ಕೂಡ ಚಾನ್ಸ್ ಸಿಗೋದಿರಲಿಲ್ಲ ಎಲಿಸ್ ಪೆರಿ ಏನಾದರೂ ಇದ್ದರೆ. ಸೊ ಇವಾಗ ಇಬ್ಬರು ಸ್ಟ್ರೇಟ್ ಅವೇ ಆಡಬೇಕಾಗುತ್ತೆ ಪ್ಲೇಯಿಂಗ್ 11ನಲ್ಲಿ. ಸೊ ಅದಾದ ಬಳಿಕ ಪೂಜಾ ವಸ್ತ್ರಕರ್ ಆಲ್ರೌಂಡರ್, ಅವರು ಕೂಡ ಬ್ಯಾಟ್ ಮಾಡ್ತಾರೆ. ಸೊ ಹಾಗಾಗಿ ಅವರು ನಂಬರ್ 7ನಲ್ಲಿ ಬರ್ಬೋದು. ಅದಾದ ಬಳಿಕ ಶ್ರೇಯಾಂಕ ಪಾಟೀಲ್ ಮತ್ತು ರಾಧಾ ಯಾದವ್ ಸ್ಪಿನ್ ಬೌಲರ್, ಸ್ಪಿನ್ ಆಲ್ರೌಂಡರ್ಸ್ಗಳಾದರೆ ಅವ್ರಿಗೂ ಕೂಡ ಸ್ವಲ್ಪ ಬ್ಯಾಟಿಂಗ್ ಬರುತ್ತೆ. ಸೊ ಇಲ್ಲಿ ತನಕನೂ ಬ್ಯಾಟಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಅರುಂಧತಿ ರೆಡ್ಡಿ ಮತ್ತು ಲಾರನ್ ಬೆಲ್ ಇರ್ಬೋದು ನಂಬರ್ 10 ಮತ್ತು ನಂಬರ್ 11ನಲ್ಲಿ. ನಂಬರ್ 9ಇಂದ ನಂಬರ್ 10 ತನಕ ಬ್ಯಾಟಿಂಗ್ ಆಪ್ಷನ್ ಇದೆ. ಬಟ್ ಮಿಡಲ್ ಆರ್ಡರ್ ಸ್ವಲ್ಪ ವೀಕ್ ಆಗ್ಬೋದು ಇನ್ ಕೇಸ್ ಏನಾದರೂ ಹೊಡಿಬಡಿ ಆಟ ಆಡೋಕೆ ಹೋಗಿ ಔಟ್ ಆದರೆ ಅಷ್ಟೇ. ಇಲ್ಲ ಅಂತ ಹೇಳಿದ್ರೆ ಸಖತ್ ಬೆಂಕಿ ಟೀಮೇನೆ ಖಂಡಿತವಾಗ್ಲೂ. ಸೊ ಇದೊಂದು ಸೆಟ್ಬ್ಯಾಕ್ ಆಗ್ಬೋದು ಈ ಸಲ. ಇನ್ನು ಇನ್ನೊಂದು ಕಡೆ ಮುಂಬೈ ಇಂಡಿಯನ್ಸ್ ಕೂಡ ಟೀಮ್ ಸಖತ್ತಾಗಿದೆ. ಅವರ ಬಳಿ ಕೂಡ ಒಳ್ಳೊಳ್ಳೆ ಪ್ಲೇಯರ್ಸ್ಗಳಿದ್ದಾರೆ. ಸೊ ಹಾಗಾಗಿ ಬ್ಯಾಟಲ್ಲು ಕೂಡ ಬೆಂಕಿಯಾಗೇ ಇರುತ್ತೆ ನಾಳೆ. ಹೇಲಿ ಮ್ಯಾಥ್ಯೂಸ್, ಹರ್ಮನ್ಪ್ರೀತ್ ಕೌರ್, ಅಮೆಲಿಯಾ ಕರ್ ಅಂತಹ ಸ್ಟಾರ್ ಆಟಗಾರರಿದ್ದಾರೆ ತಂಡದಲ್ಲಿ. ಹಾಗೆಯೇ ಶಬ್ನಮ್ ಇಸ್ಮಾಯಿಲ್ ಕೂಡ ಇದ್ದಾರೆ. ಸೊ ಅವ್ರದ್ದು ಕೂಡ ಅತ್ಯುತ್ತಮವಾದ ಟೀಮ್ ಅಂತಲೇ ಹೇಳ್ಬೋದು. ಸೊ ನಾಳೆ ಒಂದೊಳ್ಳೆ ಫೈಟ್ ಬರೋದಂತೂ ಪಕ್ಕ ಅಂತಲೇ ಹೇಳ್ಬೋದು. ಯಾಕಂದರೆ ಎರಡು ಬೆಸ್ಟ್ ಟೀಮ್ ಆಡ್ತಾ ಇದೆ ನಾಳೆ. ಸೊ ನೋಡೋಣ ನಾಳೆ ಯಾವ ಟೀಮ್ ವಿನ್ ಆಗ್ಬೋದು ಏನು ಅಂತ. ಸೊ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು? RCB women's win ಆಗ್ಬೋದು ಅಥವಾ ಮುಂಬೈ ಇಂಡಿಯನ್ಸ್ ವುಮೆನ್ಸ್ ವಿನ್ ಆಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you and bye bye.